ಡಾಕ್ಟರ್ ಮಂಜುನಾಥ್ ಯಾವ ಕಾಲಕ್ಕೂ ಸೋಲ್ಬಾರ್ದು. ಇಂಥ ಭ್ರಷ್ಟರು, ಇಂಥ ಗುಂಡಾಗಳು ಈ ಇದೇ ರಾಜಕಾರಣದ ಕೊನೆ ಆಗ್ಬೇಕು ಅವ್ರು. ಇಲ್ಲಾಂದ್ರೆ ನಮ್ಮಂಥ ರಾಜಕಾರಣಿಗಳು ನೋಡ್ರಿ, ನನ್ನ ಮೇಲೆ ಧಮಕಿ ಹಾಕ್ತಾರೆ, ಗುಂಡಾಗಿರಿ, ನನ್ನ ಮೇಲೆ ಅಟ್ಯಾಕ್ ಮಾಡಿಸ್ಲಕ್ಕೆ ಪ್ರಯತ್ನ ಕೋರ್ಟ್ನಲ್ಲಿ. ಅದಕ್ಕೇ ಮಾನ್ಯ ಹೈಕೋರ್ಟ್ನಲ್ಲಿ ಎಲ್ಲ ರಕ್ಷಣೆ ಕೊಡ್ಬೇಕಂತ ಯಾಕೆ ಕೋರ್ಟ್ ಆದೇಶ ಮಾಡ್ತಂದ್ರೆ, ಏನಾಗ್ಬಿಟ್ಟಿದೆ, ಇವ್ರ ಜೋಡ ಕೆಲವೊಂದು ಮಂದಿ ಅಡ್ಜಸ್ಟ್ ಮಾಡಿ ಗಿರಾಕಿದ್ದಾರೆ, ಇವರೆಲ್ಲರೂ ಕೂಡಿ ಲೂಟಿ ಹೊಡಿತಾ ಇದ್ದಾರೆ ಕರ್ನಾಟಕ. ಡಾಕ್ಟರ್ ಮಂಜುನಾಥ್ ಯಾವ ಕಾಲಕ್ಕೂ ಸೋಲ್ಬಾರ್ದು. ಇಂಥ ಭ್ರಷ್ಟರು, ಇಂಥ ಗುಂಡಾಗಳು ಈ ಇದೇ ರಾಜಕಾರಣದ ಕೊನೆ ಆಗ್ಬೇಕು ಅವ್ರು. ಇಲ್ಲಾಂದ್ರೆ ನಮ್ಮಂಥ ರಾಜಕಾರಣಿಗಳು ನೋಡ್ರಿ, ನನ್ನ ಮೇಲೆ ಧಮಕಿ ಹಾಕ್ತಾರೆ, ಗುಂಡಾಗಿರಿ, ನನ್ನ ಮೇಲೆ ಅಟ್ಯಾಕ್ ಮಾಡಿಸ್ಲಕ್ಕೆ ಪ್ರಯತ್ನ ಕೋರ್ಟ್ನಲ್ಲಿ. ಅದಕ್ಕೇ ಮಾನ್ಯ ಹೈಕೋರ್ಟ್ನಲ್ಲಿ ಎಲ್ಲ ರಕ್ಷಣೆ ಕೊಡ್ಬೇಕಂತ ಯಾಕೆ ಕೋರ್ಟ್ ಆದೇಶ ಮಾಡ್ತಂದ್ರೆ, ಏನಾಗ್ಬಿಟ್ಟಿದೆ, ಇವ್ರ ಜೋಡ ಕೆಲವೊಂದು ಮಂದಿ ಅಡ್ಜಸ್ಟ್ ಮಾಡಿ ಗಿರಾಕಿದ್ದಾರೆ, ಇವರೆಲ್ಲರೂ ಕೂಡಿ ಲೂಟಿ ಹೊಡಿತಾ ಇದ್ದಾರೆ ಕರ್ನಾಟಕ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.